ನಮಸ್ಕಾರ ಸಂಗಣ್ಣವ್ರ, ಆರಾಮದಿರಿ?
ನಮಸ್ಕಾರ, ಬರ್ರಿ, ಆರಾಮದೇ ಬರ್ರಿ ಬರ್ರಿ.
ಏನು ಮಕ್ಕಳು ಶೇನಿರ ಕಟ್ಕೊಂಡು ಕೂತಿರಿ ಇಲ್ಲಿ?
ಹ್ಞೂ ರೀ, ಆಡಾಕತ್ತಿದ್ದವ್ರಿ ಹುಡುಗರು.
ಪುಟಾಣಿ ಏಜೆಂಟ್ 1 2 3 4 ಅದಾವ. 1 2 3 ಎಟ್ಟಾರ 1 2 3 4 ಅದಾವ.
ಹ್ಞೂ ಹ್ಞೂ ರೀ,
ಅಡ್ಡಿಲ್ಲ, ಹುಡುಗರು ಶಾಣೆದಂಗೆ ಕಾಣ್ತಾವ.
ಹ್ಞೂ ರೀ,
ಹ್ಞೂ, ಈಗ ಇದು ಸಂಗಪ್ಪನ ಗುಡಿ ರೀ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ,
ನೀವೇನ ಸಂಗಪ್ಪಜ್ಜ ಅಂತಿರಲ್ಲ, ಅಂದ್ರೆ ನಿಮ್ಮ ತಂದೆಯವರ ನಾಟಕ ಮನೆ ಮಾಡಿದ್ರಲ್ಲ, ಶ್ರೀ ಸಂಗಮೇಶ್ವರ ನಾಟ್ಯ ಸಂಘ ಗುಡಗೇರಿ ಅಂತ, ಇದೇ ಒಂದು ಗುರುವಿಂದೇನ್ರಿ ಅದು ಹೆಸರು?
ಹ್ಞೂ ರೀ, ಹೌದು ರೀ, ಹೌದು ರೀ, ಹೌದು.
ನಾವೇನು ತಿಳಿದ್ವಿ, ಅದು ಕೂಡಲ ಸಂಗಮ ಸಂಗಮೇಶ್ವರ ಅಂತ ನಾವು ತಿಳ್ಕೊಂಡಿದ್ದೀವಿ.
ಅಲ್ಲ ಅಲ್ರಿ, ಅಲ್ರಿ, ಇಲ್ಲಿರೋದ ನಮ್ಮ ಮನೆ ಇದು.
ಹೌದ್ರಾ?
ಮುಂದೆ ಕಾಣೋದು ಇಲ್ಲಿ ಮನೆ ಕಾಣಿಸುತ್ತೆ, ಅಟ್ಟಿ ಕಾಣಿಸುತ್ತಲ್ರಿ.
ಹೌದಲ್ರಿ?
ಈ ಮನೆ ನಮ್ದ.
ಹಾಂ ಹಾಂ ಹಾಂ.
ಇಲ್ಲಿ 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 ಕಾಣೋದು, ಇಲ್ಲಿ ಕಂಬದಂತ ಇಲ್ಲಿ ಕಾಣಿಸುತ್ತೆ ನೋಡ್ರಿ.
ಓ ಹಾಂ, ಮೂಲ ಮನೆ ನಿಮ್ಮದು.
ಮೂರು ಮನೆ.
ಓಹೋ. ಈಗಿದು ಸಂಗಪ್ಪಜ್ಜನ ಮಹಾತ್ಮೆ ಹೇರಲ್ಲ, ಇದು ಎಷ್ಟು ದಿವಸದಿಂದ ಇದು ನಡೆದದ್ದು? ಈ ಗುರುವಿನ ಪರಿಚಯ ಹೇಳ್ರಿ.
19
ಸಂಗಪ್ಪಜ್ಜ ಯಾರು ಅಂತೂ, ಅವ್ರ ಮಹಿಮೆ.
ಸಂಗಪ್ಪಜ್ಜರು ಸರಿಪಜ್ಜರು ಸಮಕಾಲೀನವ್ರಿ.
ಹ್ಞೂ ರೀ.
ಸರಿಪಜ್ಜ, ಸಂಗಪ್ಪಜ್ಜ, ಗೋವಿಂದಜ್ಜನ ಶಿಷ್ಯರು.
ಹ್ಞೂ ಹ್ಞೂ. ಹ್ಞೂ, ಇವರು ಅವ್ರ ಜೊತೆ ಕ್ಲಾಸ್ಮೇಟ್ ಇದ್ದಂಗೆ.
ಹ್ಞೂ ರೀ, ಸರಿಪಜ್ಜ ಸಂಗಪ್ಪಜ್ಜನ ಶಿಷ್ಯ.
ಹ್ಞೂ ಹ್ಞೂ ರೀ. ಶರೀಫಜ್ಜ ಸಂಗಪ್ಪಜ್ಜನ ಶಿಷ್ಯ.
ಹ್ಞೂ ರೀ.
ಓ
ಆತ್ ಬಳಕ ಅಖಂಡ ಬ್ರಹ್ಮಚಾರಿಗಳ್ರಿ.
ಹ್ಞೂ. ಸಂಗಪ್ಪಜ್ಜ.
ಹೌದ್ರಿ.
ಹ್ಞೂ ರೀ.
ಒಂದು ಸಲ ಈ ಮಠಕ್ಕೆ ಚಿತ್ರದುರ್ಗದ್ದು ದೊಡ್ಡ ಮಠ ಐತ್ರಿ ಇದ್ರದ್ದು, ಶಾಖಾ ಮಠ ಚಿತ್ರದುರ್ಗ.
ಹ್ಞೂ. ಇದ್ರ ಶಾಖಾ ಮಠ ಚಿತ್ರದ.
ಹೌದು, ಮುರುಘರಾಜೇಂದ್ರ ಮಠ ದೊಡ್ಡ ಮಠ.
ಹಾಂ.
ಅಲ್ಲೇ ಇದನ್ನ ಅಜ್ಜಾರ್ದು ಯಾರನ್ನ ಇದಕ್ಕೆ ಪಟ್ಟು ಕಟ್ಟಬೇಕು ಮಠಕ್ಕೆ ಅಂತಂದು, ಹಂಗಾರೆ ಇದಕ್ಕೆ ಪರೀಕ್ಷೆ ಇಡೋಣ ಅಂತಂತಂದು ಇಲ್ಲಿ ಮಳಲಿಯರ್ ಮನೆ ಅಂತ ಐತ್ರಿ, ದೊಡ್ಡ ಆನೆ ಹೊಕ್ಕತ್ರಿ ಇಲ್ಲಿ ಒಳಗಡೆ.
ಹ್ಞೂ ಹ್ಞೂ. ಹ್ಞೂ ರೀ. ಹಾಂ ಹಾಂ.
ಅಲ್ಲೇ ಬಿನ್ನಾಯಕ್ ಕರೆದ್ರಂತ್ರಿ ಸಂಗಪ್ಪಜ್ಜರನ್ನ.
ಹ್ಞೂ ರೀ.
ಕೆಲವೊಂದು ಮಂದಿ ಎಲ್ಲ ಅಜ್ಜಗಳ ಮಹಾತ್ಮರನ್ನ ಕರೆದ್ರಂತ್ರಿ.
ಮಹಾತ್ಮರನ್ನ. ಹಾಂ. ಹ್ಞೂ.
ಅವ್ರಿಗೆ ಬರೇ ಮೈಲು ಮಾಡಿ ಬಾಳೆಯಲ್ಲಿ ಕೈಪ ಹಾಕಿದ್ರಂತ್ರಿ, ಸೊಂಟಕ್ಕೆ ಕುಂಡ್ರಿಸಿದ್ರಂತ ಊಟಕ್ಕೆ.
ಹಾಂ ಹಾಂ. ಹ್ಞೂ ರೀ. ಹ್ಞೂ ರೀ.
ಕುಂಡ್ರಿಸಿ ಒಳ್ಳೆ ಸುಂದರವಾದ ಸ್ತ್ರೀಯರನ್ನ ಊಟಕ್ಕೆ ನೀಡಕ್ಕೆ ಹಚ್ಚಿದ್ರಂತ್ರಿ.
ಹ್ಞೂ ಹ್ಞೂ.
ಅಂದ್ರೆ ಯಾರು ಕಾಮ ಕ್ರೋಧ ಮದ ಮತ್ಸರ ಇವು ಏನು ಆರು ಗುಣಗಳದವು, ಇವು ಆರು ಗುಣಗಳದ ಅಳದವ್ ಬೇಕಂತ ಈ ಮಠಕ್ಕೆ ಅಳದವ್ ಬೇಕಂತಂದು ಪರೀಕ್ಷೆ ಮಾಡಕ್ರಿ.
ಹಾಂ, ಪರೀಕ್ಷೆ ಮಾಡಿದ್ರಿ. ಹ್ಞೂ
ಎಲ್ಲಾರು ಊಟಕ್ಕೆ ನಿಂತು ನೀಡಿದ್ರ ನೀಡಾಕತ್ರಂತ್ರಿ.
ಹ್ಞೂ ಹ್ಞೂ.
ಎಲ್ಲಾರು ಕೈ ಹರಿದ್ರು. ಸಂಗಪ್ಪಜಂದ ಹಂಗ ಇತ್ತಂತ್ರಿ.
ಹಾಂ, ಅಂದರೆ ಇವರು ಒಂದು ಹಾಂ ಹಾಂ, ಇಷ್ಟು ದೊಡ್ಡ ಪರೀಕ್ಷೆ ಮಾಡಿದ್ರು ಅವರಿಗೆ.
ಈ ಮಠಕ್ಕೆ ಇವನ ಯೋಗ್ಯ ಮಾಡಿದ್ರಿ.
ಹ್ಞೂ.
ಅಲ್ಲೆಲ್ಲ ಆಸ್ತಿನ ನನಗೆ ಬ್ಯಾಡದ, ಚಿತ್ರದುರ್ಗ ದೊಡ್ಡ ಆಸ್ತಿ ನನಗೆ ಬ್ಯಾಡಪ್ಪ ಅಂತಂದು ಅವ್ನು ಬ್ರಹ್ಮಚಾರಿ, ನಾ ಏನು ಅಲ್ಲಿ ಇರಾಕೊಲ್ಲಿ ಅಂತಂತಂದು ಸರಿಪಜ್ಜರು ಗೋವಿಂದಜ್ಜರು ಅರ್ಥಶಾಸ್ತ್ರನ ಆತ್ಮಕ ಇದನ್ನ ಕಲಿಯಾಕ ಇದಕ್ಕೆ ಕಳ್ಸಿದ್ರಂತೆ ಊರು ಕೊಂಡಕ್ಕೆ.
ಹಾಂ. ಹ್ಞೂ ಹ್ಞೂ. ಉರುವ್ಕೊಂಡ. ಹ್ಞೂ ರೀ.
ಊರು ಕೊಂಡಕ್ಕೆ ಅಲ್ಲಿ ಇವ್ರಿಗೊಂದು ಲೆಟರ್ ಕಟ್ಟಿ ಕಳ್ಸಿದ್ರಂತ್ರಿ ಅವ್ರು.
ಹ್ಞೂ ಹ್ಞೂ.
ಇವ್ರ ಲೆಟರ್ ಅದು ನಾಚಿ ಬಂದು ಅವ್ರು ಲೆಟರ್ ಕೊಟ್ಟಿದ್ದಿಲ್ಲ ಅಂತ್ರಿ ಇವ್ರು.
ಹ್ಞೂ ಹ್ಞೂ.
ಯಾರೋ ಬಂದಾರಂತಂದು ಅವನು ಇವ್ರನ್ನ ಸಂಗಪ್ಪಜ್ಜರನ್ನ ದನ ಕಾಯಕ್ಕೆ ಹಚ್ಚಿದ್ರಂತ್ರಿ.
ಹೋ ಹೋ ಹ್ಞೂ.
3 ವರ್ಷ ದನ ಕಾದಾರಂತ್ರಿ
ಎಲ್ಲಿ ಇಲ್ಲೇ ರೀ?
ಊರು ಕೊಂಡದಾಗ.
ಉರುಕೊಂಡದಾಗ. ಹ್ಞೂ ರೀ.
ಹ್ಞೂ ರೀ.
ಹ್ಞೂ.
3 ವರ್ಷ ದನ ಕಾದಿಂದ ಒಂದ್ಸಲ ಹಿಂಗ ಸಭೆ ನಡೆದಿತ್ತಂತ, ಇವ್ರ ಹಿಂದೆ ಸುಮ್ಮನೆ ಕುಂತಿದ್ರಂತ.
ಹ್ಞೂ ರೀ.
ಅಜ್ಜಾರ ದೃಷ್ಟಿ ಅವ್ರ ಮೇಲೆ ಬಿತ್ತಂತ್ರಿ.
ಹ್ಞೂ ರೀ.
ಬಿದ್ದು ಅವ್ರು ಯಾರು ಕರೀಪ ಇಲ್ಲಿ ಅಂತಂದ್ರ, ನೀವು ಯಾರು?
ಹ್ಞೂ ಹ್ಞೂ
ನಾ ಹಿಂಗ್ರಿ ಸಂಗಪ್ಪ ರೀ.
ಹ್ಞೂ
ಎಲ್ಲಿಂದ ಬಂದು? ಹಿಂಗೆ ಗುಡಿಗೇರಿಂದ ಬಂದೇನ್ರಿ ನಾನು, ಕುಂದಗೋಳ ತಾಲೂಕು, ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು ಗುಡಿಗೇರಿಂದ ಬಂದೇನ್ರಿ.
ಹ್ಞೂ ಹ್ಞೂ.
ಯಾರು ಕಳ್ಸಿದ್ರು? ಗೋವಿಂದ ಯತಿಗಳು ಕಳ್ಸ್ಯಾರ.
ಗೋವಿಂದತಿ ಅಂದ್ರೆ ಶ್ರೀ ಶರೀಫ್ರ ಗುರುಗಳು.
ಸರಿಪರ ಅಜ್ಜಾರ್ ಗುರು ಕಳ್ಸೋದು ಗೋವಿಂದ ಭಟ್ರ ಕಳ್ಸ್ಯಾರಿ ಅಂದ್ರಂತ.
ಗೋವಿಂದ ಭಟ್ರು. ಹಾಂ ಹ್ಞೂ ಹ್ಞೂ
ಎದಕ್ಕೆ ಕಳ್ಸ್ಯಾರ? ಹಿಂಗೆ ಅರ್ಥಶಾಸ್ತ್ರ ಕಲಿಯಾಕ ಕಳ್ಸ್ಯಾರ, ನಿಮ್ಗೊಂದು ಲೆಟ್ರ್ ಕೊಟ್ಟು ಕಳ್ಸ್ಯಾರ.
ಹ್ಞೂ
ಮತ್ತೆ ಯಾವಾಗ ಬಂದಿ ನೀನು? 3 ವರ್ಷ ಆತ್ರಿ ನಾ ಬಂದು ಅಂದ.
ಹ್ಞೂ. ಹಾಂ ಅಬ್ಬಾಬ. ಹ್ಞೂ ಹ್ಞೂ
ಮತ್ತೆ ಯಾಕೆ ಹೇಳಿಲ್ಲಪ್ಪ ನೀನು? ನಾನು ಅಂತ ಹೇಳಬಾರ್ದ್ರಿ, ನಾವು ಹಿಂಗೆ ಬಂದೇನೆ ಅನ್ನಬಾರ್ದ್ರಿ ಅನ್ನೋ ಸಂಬಂಧ ಇಲ್ಲಿ ಮಠ ಸೇವಾ ಮಾಡೇನ್ರಿ, ನಾ ಗೋ ಸೇವೆ ಸೇವೆ ಮಾಡೇನಿ.
ಹ್ಞೂ ಹ್ಞೂ ಹ್ಞೂ
ಆತ್ ಬಳಕ ಅಲ್ಲಿಂದ ಕಲಿತು ಹೊಳಿ ಇಟಿಗೆ ಬಂದ್ರಿ.
ಹ್ಞೂ.
ಹೊಳಿ ಇಟಿಗೆಯಾಗ ಚನ್ನಬಸವ ದೇವರು ಅಂತಂತಂದು ಅಲ್ಲಿ ಗದ್ಗೆದವ್ರಿ ಹೊಳಿ ಇಟಿಗೆ ಒಳಗೆ.
ಹ್ಞೂ ರೀ. ಹ್ಞೂ
ಆ ಅಪ್ಪಾರು ಹಿಂದೆ ಆದವರು ಈ ಮಠಕ್ಕೆ ಇದಾದವರು ಅಲ್ಲಿ ಗದ್ಗೆದವ್ರಿ.
ಹ್ಞೂ ಹ್ಞೂ.
ಚನ್ನಬಸವ ಶಿವಗಳು ಮಾರ್ಗದರ್ಶನದಿಂದ ಅಲ್ಲಿಗೆ ಹೋದ್ರಂತ್ರಿ. ಮತ್ತೆ ಹೊಳ್ಳಿ ಉರುಕೊಂಡಕ್ಕೆ ವಿದ್ಯಾ ಕಲಿತು ಸೀದಾ ಅವ್ರ ಕುಟಗೊಬ್ಬ ಶಿವಯೋಗಿ, ಸದ್ಗುರುನಾಥ ಶಿವಯೋಗಿ ಅಂತಂದು ಒಬ್ಬರು ಶಿಷ್ಯ, ಸರಿ ನಮ್ಮ ಮಠದ ಸಂಗಪ್ಪನ ಶಿಷ್ಯ ರೀ ಅವನ್ ಕರ್ಕೊಂಡು ಕಾಲ್ನಡಿಗೆಲಿ ಕಾಶಿ ಯಾತ್ರೆಗೆ ಹೋಗಿದ್ರಂತ್ರಿ.
ಹ್ಞೂ ರೀ. ಹ್ಞೂ ಹ್ಞೂ. ಹ್ಞೂ ರೀ. ಹ್ಞೂ ರೀ.
ಕಾಶಿ ಯಾತ್ರೆ ಮುಗಿಸ್ಕೊಂಡು ಸೀದಾ ಇಲ್ಲಿಗೆ ಬಂದ್ರಂತ್ರಿ ಗುಡಿಪುರಕ್ಕೆ.
ಗುಡಿಗೇರಿಗೆ. ಹ್ಞೂ ರೀ.
ಇದು ಗುಡಿಗೇರಿ ಅಲ್ರಿ, ಇದು ಮೊದ್ಲೇ ಗುಡಿಪುರ.
ಗುಡಿಪುರ. ಹಾಂ, ಅಲ್ಲಿ ಹಂಗೆ ಬರ್ತಾರಲ್ರಿ ಅಲ್ಲಿ ಕಲ್ಮೇಶ್ವರ ಗುಡಿ ಮುಂದೆ.
ಹ್ಞೂ ರೀ. ಇಲ್ಲೇ ಸರಿಪಜ್ಜರು, ಗೋವಿಂದಜ್ಜರು, ನಾಗಲಿಂಗಪ್ಪಜ್ಜರು, ಗರ್ಗದ ಮಡಿವಾಳಪ್ಪಜ್ಜನವರು, ಅಥವಾ ಅಂಕ್ಲಿ ಅಡವಿ ಸ್ವಾಮಿಗಳು ಎಲ್ಲಾರು ನಡೆದಾಡದಂಥ ಭೂಮಿ ರೀ ಇದು ಈ ಜಗ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ರೀ. ಹ್ಞೂ
ಆತ್ ಬಳಕ ಇಲ್ಲಿ ಬಂದಿಂದ ಕೆಲವು ದಿನಗಳಿಗೆ ಇವರು ನಮ್ಮ ಶಿವಯೋಗಿ ಸದ್ಗುರು ಅಜ್ಜರ ಸಂಗಪ್ಪಜ್ಜರ ಶಿಷ್ಯರು ಐಕ್ಯರಾದ್ರಿ ಲಿಂಗದೊಳಗೆ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಅದನ್ನ ಕಟ್ಟಿದ್ರಿ ಅದನ್ನ
ಹಾಂ ಹಾಂ. ಇದು ಇದು ಮರ ಮರ ಇದೆಯಲ್ಲ.
ಆ ಗತಿಗೆ. ಅದು ಮೊದ್ಲೇ ದೊಡ್ಡದಿತ್ತು, ಈಗ ಸಣ್ಣ ಮಾಡ್ರಿ ಮೊನ್ನೆ ಮೊನ್ನೆ.
ಹ್ಞೂ ಹ್ಞೂ. ಅದು ಯಾರ ಗದ್ದಿಗ್ರಿ ಅದು?
ಶಿವಯೋಗೇಶ್ವರ ಅಂತಂತಂದು ಸರಿ ಇವ್ರೇ ನಮ್ಮ ಸಂಗಪ್ಪಜ್ಜರ ಅದ್ರಲ್ಲ ಅವ್ರ ಶಿಷ್ಯರು, ಅವ್ರ ಕುಟಾಗ ವಿದ್ಯಾಭ್ಯಾಸ ಕಲ್ತವ್ರು, ಅವ್ರ ಕುಟಾಗ ಇದಕ್ಕೆ ಹೋಗ್ದವ್ರು, ಕಾಶಿಗೆ ಹೋಗಿ ಬಂದವ್ರು.
ಹಾಂ ಹಾಂ ಹಾಂ. ಕಾಶಿಗೆ ಹೋದವ್ರು. ಹ್ಞೂ ಹ್ಞೂ. ಮತ್ತು ಇದ್ರಿ ಚಿತ್ರದುರ್ಗದ ಇದ್ರ ಶಾಖ ಅದೇನು ಅದ್ರ ಶಾಖ ಇದು?
ಹೌದ್ರಿ, ಇಲ್ರಿ ಅದ್ರ ಶಾಖನೇ ಇದು ಬೃಹನ್ ಮಠ.
ಇದು ಚಿತ್ರದುರ್ಗ ಬೃಹನ್ಮಠದ ಶಾಖ ಇದು?
ಹೌದ್ರಿ, ಹ್ಞೂ ರೀ.
ಹೌದ್ರಿ? ಅಬ್ಬಬ್ಬ,
ಅಲ್ಲಿ ಎಲ್ಲ ಆಸ್ತಿ ನನಗೆ ಬೇಡ, ನಾ ಬ್ರಹ್ಮಚಾರಿ ಸನ್ಯಾಸಿ, ನನಗೆ ಎದಕ್ಕೆ ಬೇಕಂತಂದು ಇಲ್ಲಿ ಬಂದು ಉಳ್ಕೊಂಡ್ರಿ.
ಅಂದ್ರೆ ಇದೇನು ದೊಡ್ಡ ಮಠ ಇಲ್ಲ ಚಿತ್ರ ಬ್ರಹ್ಮಣ ಅದ್ರ ಶಾಖನ ಇದು ಸಂಗಪ್ಪಜ್ಜ ಮಠ?
ಹ್ಞೂ ರೀ. ಅದೇನು ಕಲ್ಮಠ ಐತಲ್ರಿ, ಕಲ್ಮಠದ ಗುರು ಇವ್ರ ಶಿಷ್ಯ, ಇವರು ಅವ್ರ ಶಿಷ್ಯ ರೀ.
ಹ್ಞೂ. ಹಾಂ ಹಾಂ.
ಅಲ್ಲಿ ನಡ್ಕೊಂತಿದ್ರು ಕಲ್ಮೇಶ್ವರ ಅಜ್ಜಾರಿಗೆ.
ಈಗ ಚಿತ್ರದುರ್ಗ ಇಲ್ಲಿ ಏನು ಸಂಪರ್ಕ ಇಲ್ಲ ಈಗ?
ಇಲ್ಲ ಇಲ್ಲ, ಹಿಂದೆ ನಾವು ಯಾವಾಗ ಒಂದು ಭಜನಿ ಓದಿದ್ವಿ ಅಲ್ಲಿಗೆ ಚಿತ್ರದುರ್ಗ ಬೃಹನ್ ಮಠಕ್ಕೆ.
ಈಗ ಹಾಂ ಹಾಂ.
ಇಲ್ಲಿ ಒಂದು ಮೂರ್ತಿ ಇತ್ತು ಗದ್ದಿಗೆ ಇತ್ತು. ಗದ್ದಿಗ್ಯಾಗ ಒಂದು ಇಷ್ಟು ಹಿತ್ತಾಳಿದ ಒಂದು ಮೂರ್ತಿ ಮಾಡಿದ್ರಿ, ನಾಗಪ್ಪನ ಮಾಡಿ ಒಂದು ಇದು ಇತ್ತು ರೀ.
ಹ್ಞೂ ಹ್ಞೂ ಹ್ಞೂ.
ಇಲ್ಲೂ ಒಂದಿತ್ತು, ಅಲ್ಲಿ ಒಂದಿತ್ತು. ಚಿತ್ರದುರ್ಗ ಮಠದಾಗ ಒಂದು ಐತಿ, ಈಗೂ ಐತ್ರಿ ಚಿತ್ರದುರ್ಗ ಮಠದಾಗ ಅದ ಆ ಗದ್ದಿಗೆ ಮೇಲೆ.
ಹ್ಞೂ ರೀ. ಹ್ಞೂ
ಆ ಹಿಂದ ಲಿಂಗ ನಿಂದ ಈ ಹಿಂದಿನ ಅಜ್ಜಾರು ಸ್ವಾಮಿಗಳು ಲಿಂಗದೊಳಗೆ ಐಕ್ಯ ಇದ್ದಾಗ ಹೋಗಿದ್ವಿ ನಾವು, ಭಜನಿ ತೊಗೊಂಡು ಹೋಗಿದ್ವಿ ಅಲ್ಲಿ.
ಹ್ಞೂ. ಅಲ್ಲಿ ಭಜನೆ ಮಾಡಿದ್ರಿ. ಮತ್ತು ಅಲ್ಲಿ ಹಂಗೆ ಅಲ್ಲಿ ಅನುಭವ ಹೇಳ್ರಿ, ಅಲ್ಲಿ ಹೆಂಗೆ ನಿಮಗೇನ ಏನಾರ ಇದು ಮಾಡಿದ್ರು ಅವ್ರ ಸಹಕಾರ?
ಅಲ್ಲಿ ರಾತ್ರಿ ಹೋದಿವ್ರಿ ನಾವು ಅಲ್ಲಿ.
ಹಾಂ.
ರಾತ್ರಿ ಹೋಗಿ ವಸ್ತು ಉಳ್ಯಾಕ ನಮಗೆಲ್ಲ ಅನುಕೂಲ ಮಾಡಿಕೊಟ್ರು ಅಲ್ಲಿ.
ಆಗ ಯಾವ ಅಜ್ಜಾರ್ ಇದ್ರಿ ಈಗ ಇದ್ದು ಇತ್ತೀಚೆಗೆ ಇದ್ರಿ ಅವ್ರು ಅದಾರ, ಮೊದಲು ಬೇರೆದವ್ರು ಇದ್ರು?
ಇಲ್ಲ ಇಲ್ರಿ, ಅದಕ್ಕಿಂತ ಮೊದಲೇ ಕಜ್ಜಾರ ಅಪ್ಪಾರೊಬ್ಬರು ಇದ್ರಿ.
ಅವ್ರು ಇದ್ರಲ್ರಿ. ಹಾಂ ಹಾಂ.
ಹ್ಞೂ ರೀ, ಅವ್ರ ಲಿಂಗದೊಳಗೆ ಆಯ್ಕೆ ಆಗಿಂದ ಅವ್ರನ್ನ ಸಮಾಧಿ ಇದು ಮಾಡೋ ಸಂಬಂಧ ನಾವು ಭಜನಿ ತೊಗೊಂಡು ಹೋಗಿದ್ವಿ ಅಲ್ಲಿ.
ಓ ಹಿಂಗಾಯ್ತೇನ್ರಿ.
ಹ್ಞೂ ರೀ.
ಮತ್ತೀಗ ಸಂಗಪ್ಪಜ್ಜಂದು ಮತ್ತೇನು ವಿಶೇಷ ಹೇಳ್ರಲ್ಲ ಇವ್ರದ್ದು?
ಸಂಗಪ್ಪಂದ್ರಿ ಅವರು ಇಲ್ಲಿ ಏನ ಏನ ಬಂದು ಇಲ್ಲಿ ಯಾರ ಏನೋ ಬೇಡ್ಕೊಂಡ್ರು ಅದು ಸಕ್ಸಸ್ ಆಕತ್ರಿ ಕೆಲಸ.
ಹ್ಞೂ. ಹಾಂ ಹಾಂ. ಒಂದು ಮಹಿಮೆ ಅಷ್ಟಿದೆ ಅವ್ರದ್ದು.
ಅಷ್ಟು ಮಹಿಮೆ ಐತ್ರಿ ಅವಂದು,
ಹ್ಞೂ
ಮಹಿಮೆ ಐತ್ರಿ ಅವಂದು.
ಹ್ಞೂ.
ಏನ ಬೇಡ್ಕೊಳ್ರಿ ಇಲ್ಲಿ, ಏನ ಆಕತ್ತಪ್ಪ ನಮ್ಗೆ ಹಿಂಗೆ ಆಕತ್ತಿ ಹಿಂಗೆ ಮಾಡ್ಕೊಂಡ್ರ ಆಗೈತಿ ಇರ್ತೈತ್ರಿ.
ಅಂದ್ರೆ ಇದು ಶರಣರ ಮಹಿಮೆ ಮರಣದಲ್ಲಿ ನೋಡುವಂತಾರಲ್ಲ, ಹಂಗೆ ಏನೋ ವಿಶೇಷ ಐತಿ ಇವ್ರದ್ದು.
ಹ್ಞೂ ರೀ, ಹ್ಞೂ ರೀ. 1963ನೇ ಇಸ್ವಿ ಒಳಗೆ ಇಲ್ಲಿ ಬಂದು ಕುಂತಿದ್ರಂತ್ರಿ ಅಪ್ಪಾರ್ ಎನ್.
ಹ್ಞೂ. ಹ್ಞೂ ರೀ.
ಬಸವರಾಜ್.
ಹಾಂ ಹ್ಞೂ ರೀ.
ಅವಾಗ ಹರ್ಕುಣಿ ಮುದ್ಕಪ್ಪ ಕಾಕಾರ ಅಂತಂದು ನಮ್ಮ ಅಪ್ಪಾರ ಗೆಳೆಯರಿ ಅವರು ಬಂದ್ರಂತ ಇಲ್ಲಿ.
ಹ್ಞೂ ರೀ. ಹ್ಞೂ
ಯಾಕೆ ಬಸಣ್ಣ ಹಿಂಗ್ಯಾಕೆ ಕುಂತಿ ಅಂದ.
ಹ್ಞೂ
ಇಲ್ಲ, ನಾವು ಒಂದು ನಾಟಕ ಕಂಪ್ನಿ ಮಾಡ್ಬೇಕಂತ ಮಾಡೀನಿ.
ಹ್ಞೂ
ಯಾರು ಬೇಡ ಅಂತಾರೋ ನಾನು ಬರ್ತೇನೆ ತಗೋ ಅಂತ.
ಹ್ಞೂ
ಅವ್ರದ್ದು ಅಪ್ಪಾರ್ದು, ನಮ್ಮ ಅಪ್ಪಾರ್ದು ಒಂದು 9 ಎಕರೆ, ಅವ್ರದ್ದು 6 ಎಕರೆ ಹೊಲ ಮಾರಿ ಇಲ್ಲೇ ಮಠದಾಗನ ಎಲ್ಲ ಕಲಾವಿದರನ್ನ ಕೂಡ್ಸಿದ್ರಂತೆ ಇದೇ ಮಠದಾಗ.
ಹ್ಞೂ ಹ್ಞೂ. ಓ, ಇದೇ ಮಠದಾಗನ ಸಂಗಪ್ಪಜ್ಜನ ಮುಂದೆ ಸ್ಟಾರ್ಟ್ ಆಯ್ತು ನಿಮ್ಮ ನಾಟಕ ಕಂಪ್ನಿ.
ಹ್ಞೂ, 2ನೇ ತಾರೀಕು ಎಷ್ಟನೇ ತಾರೀಕು ಐತ್ರಿ ಅಲ್ಲಿ ಕಟ್ಟಿದ್ರು.
ಹ್ಞೂ. ಹೊಲ ಮಾರಿ ನಾಟಕ ಕಂಪ್ನಿ ಕಟ್ಟಿದ್ರು. ಶಬಾಷ್. ಹ್ಞೂ ರೀ.
ಕಟ್ಟಿ ಆ ಸಂಗಮೇಶ್ವರ ನಾಟ್ಯ ಸಂಘ ಗುಡಗೇರಿ ಅಂತ ಹೆಸರಿಟ್ರಿ ಅದಕ್ಕೆ.
ಹ್ಞೂ. ಹಾಂ, ಮೆರಿತಲ್ಲ ಮತ್ತೆ ಸಂಗಪ್ಪಜ್ಜನ ಆಶೀರ್ವಾದಲೇ ದೊಡ್ಡದಾಗಿ.
ಹ್ಞೂ, ದೆಹಲಿ ಮಠ ಹೋಗಿ ಬಂತಲ್ರಿ
ಈಗ ಗೊತ್ತಿದೆ, ದೊಡ್ಡ ಕಲಾವಿದರಿಗೆ ಹೆಸರು ಮಾಡಿದರು.
ಮಾಡಿದ್ರಿ.
ಹ್ಞೂ.
ಹಿಂದೆ ಆಡಕ್ಕೆ ಅವರು ಒಂದು ಸ್ವಲ್ಪ ಏನ.